ನನಗೆ ಗೊತ್ತಿಲ್ಲಪ್ಪ, ನೀವೇನು ನಮ್ಗೆ ಹೇಳುವಲ್ರಿ. ಬಂದಾಗೆಲ್ಲ ಏನೋ ಒಂದು ಕಿರಿಕ್ ಮಾಡಿಬಿಡ್ತೀರಿ, ಹೊಂಟೋಯ್ತೀನಿ, ನನಗೂ ಬೇಜಾರು ಹೊಂಟೋಯ್ತೀನಿ. ನೀವು ಅರ್ಥ ಮಾಡಿಕೊಂಡು ಬೆಳಿಗ್ಗೆಯಿಂದ ನಾನು ಎಲ್ಲೆಲ್ಲಿ ಸುತ್ತಾಡಿದೆ ಅಂತ ಒಂದು ಅರ್ಧ ಗಂಟೆ ನೀವು ಬಂದಿದ್ದರೆ ಸಂತೋಷ ಪಡೋರಿ.
ಇಲ್ಲ ಸರ್, ಇವತ್ತು
ಸರ್, ಇಂಟಿಮೇಷನ್ ಯಾರು ಇದು ಮಾಡ್ತಿಲ್ಲ ಸರ್ ನಮಗೆ.
ನೋಡಿಯಪ್ಪ, ಒಂದು ದಯವಿಟ್ಟು ಪ್ರತಿಯೊಬ್ಬರಿಗೂ ಫೇಸ್ಬುಕ್ ಇತ್ತೊಳಗೆ ವಾಟ್ಸಪ್ನಲ್ಲಿ ಹಾಕಿದ್ದೀವಿ, ಹಾಕಿಲ್ಲ ಅಂದರೆ ಬೇಕಾದ್ರೆ ಇವಾಗೆ ತೋರಿಸ್ತೀನಿ. ನಾನು ನಿಮಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ ಯಪ್ಪ, ನಿಮ್ಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ. ಏಯಪ್ಪ ಹೋಗ್ಲಿ ಬಿಡ್ರಪ್ಪ,
ಒಂದು ನಿಮಿಷ
ನಾನು ನಿಮ್ಗೆ ಇಷ್ಟು ರಿಕ್ವೆಸ್ಟ್ ಮಾಡ್ತೀನಿ. ಜನ ಈ ದೇಶದ ಇತಿಹಾಸವನ್ನು ಬಲ್ಲವರಾಗಿದ್ದಾರೆ, ದೇಶದ ಆಗುಹೋಗುಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. BJPಗೆ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಮೂರನೇ ಬಾರಿಗೆ ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಕೂಡ ಕೊಡಬೇಕು ಅನ್ನುವ ಕಾತುರತೆಯಲ್ಲಿದ್ದಾರೆ.
ಹೆಂಗೆ ತಂಪಾಗಿದೆ ಚುನಾವಣೆ?
ಸರ್ ಅಪ್ಪ, ಇದು ನನಗೇನು ಹೊಸ್ತಲ್ಲ ಕಣೋ. ನಾನು ದೇವದುರ್ಗ ಚುನಾವಣೆ ಮಾಡಿದಾಗ ನಮ್ಮ ನಾರಾಯಣ ಸ್ವಾಮಿ ಅವರು ಇಲ್ಲೇ ಇದ್ದಾರೆ. 48, 49, 50 ಇತ್ತು. ಆಯ್ತಪ್ಪ. ಸಿಂದಗಿ ಎಲೆಕ್ಷನ್ ಮಾಡಿದಾಗ 51 ಇತ್ತು. ದೇವದುರ್ಗ ಎಲೆಕ್ಷನ್ನು, ಸಿಂದಗಿ ಎಲೆಕ್ಷನ್ನು, ಚಿಂಚೋಳಿ ಗುಲ್ಬರ್ಗ ಜಿಲ್ಲೆ 53 ಇತ್ತು. ಅದಕ್ಕೇನೆ ನನ್ನ ತಲೆ ಕೂದಲು ಎಲ್ಲ ಬೆಳಗಾಗೋಯ್ತು, ಕೂದಲು ಉದೋಗಿರೋದು. ಒಂದು
ತುಮಕೂರಿಗೆ ರಾಷ್ಟ್ರೀಯ ನಾಯಕರು ಬರುವಂತ
ನೋಡಪ್ಪ, ಯಾರು ದೇವೇಗೌಡರು ಸಾಹೇಬರು 15, 16ಕ್ಕೆ ಬರ್ತಾವ್ರೆ, ಯಡಿಯೂರಪ್ಪ ಸಾಹೇಬರು 11ಕ್ಕೇನೋ ಬರ್ತೀನಿ ಅಂತ ಟೆಂಟೇಟಿವ್ ಆಗಿ ಹೇಳಿದ್ದಾರೆ. ಕುಮಾರಸ್ವಾಮಿಯವರು 13ಕ್ಕೆ ಬರ್ತಾ ಇದ್ದಾರೆ. ಅಮಿತ್ ಶಾ ಸಾಹೇಬರು ನಾನು ಇನ್ನೂ ಹೇಳಿಲ್ಲ, ಅವ್ರಿಗೆ ಮತ್ತು ಚೀಫ್ ಪ್ರೈಮ್ ಮಿನಿಸ್ಟರ್ ಇಬ್ಬರಿಗೆ ವಿನಂತಿ ಮಾಡಬೇಕು. ಇಬ್ಬರು ಬರ್ತಾರೆ, ಒಬ್ಬರು ಬರ್ತಾರೆ, ನೋಡಬೇಕು.
ಸಮಾವೇಶ ತರ.
ಕಡೆಗಣಿಸ್ತಾ ಇದ್ದಾರೆ ಮೈತ್ರಿ ಅಭ್ಯರ್ಥಿ.
ಅಪ್ಪ ಒಂದು ಹೇಳ್ತೀನಿ ಕೇಳ್ರಪ್ಪ, ನಿಮಗೆ ವಾಸ್ತವಾಂಶದ ಬಗ್ಗೆ ಕಳಕಳಿ ವಹಿಸಿ, ಕಾಳಜಿ ವಹಿಸಿ. ಯಾರೋ ನಿಮ್ಮ ಹತ್ರ ಬಂದು ಯಾರು ಹೇಳಿದ್ರು ನಂಗೆ ಒಂಚೂರು ಕೊರೆಸಿ, ನಾನೇ ನಿಮ್ಮ ಜೊತೆಗೆ ಬರ್ತೀನಿ. ನೋಡಿ, ಯಾರೋ ಕಾಂಗ್ರೆಸ್ನವರೋ ಇನ್ನೊಬ್ಬರೋ ಮತ್ತೊಬ್ಬರೋ ಅವರೇ JDSನವರು ಅಂತ ನೀವು ಹೆಂಗೆ ಹೇಳ್ತೀರಿ? ನಿಮ್ಗೇನು ಮಾಹಿತಿ ಇದೆ? ಪ್ರಾಣ ಬಿಟ್ಟು ಕೆಲಸ ಮಾಡ್ತಾವೆ, ಈ ಬಿಸಿಲಲ್ಲಿ ಒದ್ದಾಡ್ತಾವ್ರೆ. ಈ ಬೆಳಿಗ್ಗೆಯಿಂದ ನೀವು ಆ ಜಾತ್ರೆ ನೋಡಬೇಕಿತ್ತು, ನಿನ್ನೆ ಮೊನ್ನೆ ಯಾವತ್ತೂ ಕೂಡ. ಹಾಗಾಗಿ ಕೆಲವು ಭಾವನೆಗಳು ವ್ಯಕ್ತಪಡಿಸಿದ ತಕ್ಷಣ ಅವರೇ JDSನವ್ರು ಅಂದ್ಬಿಡ್ತಾರೆ, ಅವರೇ BJP ಅಂತೀರಾ ಅಲ್ವಾ?
ಅಲ್ಲ, JDSನವ್ರನ್ನ
ಹೇಳಿ ತಾವೇ. ಯಾರೋ ಬಂದು 4 ಜನ ಇನ್ನೊಬ್ರು ಕಳಿಸ್ತಾರಪ್ಪ, ಒಂಚೂರು ಕಿರಿಕ್ ಮಾಡ್ರಪ್ಪ, ಪ್ರಶ್ನೆ ಬರ್ತದೆ, ಅವ್ರ ಹೆಸ್ರು ಹೇಳಿ ಅಂತಾರೆ, ಅದಕ್ಕೆ ನೀವು ಹಿಡ್ಕೋತೀರ. ಅದು ಬಿಡ್ರಪ್ಪ, ವಾಸ್ತವಾಂಶಕ್ಕೆ ಹೋಗ್ರಿ. ನಿಮಗೇನು ಪ್ರತಿಯೊಂದು ನೆಲೆಗಟ್ಟು ಗೊತ್ತಿದೆ. ನಾನಾದರೂ ನಿಮಗಿದು ಒಂದೂವರೆ ತಿಂಗಳು, ನೀವು ಸುಮಾರು ವರ್ಷಗಳಿಂದ ಇಲ್ಲ ಸುತ್ತಾಡಿದ್ದೀರ, ಆ ಥರದ ಪರಿಸ್ಥಿತಿ ಇಲ್ಲ. ತುಂಬ ಚೆನ್ನಾಗಿದೆ. ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಸ್ವಾಮಿಯವರು, ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಪ್ರಧಾನಿಗಳು, ಇವೆಲ್ಲಕ್ಕಿಂತ ಹೆಚ್ಚಾಗಿ ರಾಷ್ಟ್ರ ಮತ್ತು ರಾಜ್ಯ.
ಅಲ್ಲ, JDS ನಾಯಕರುಗಳು
sir, ಈಗ ಮೊನ್ನೆ ನಾಮಪತ್ರ, ಕಾಂಗ್ರೆಸ್ ಅಭ್ಯರ್ಥಿ ನಾಮಪತ್ರ ಸಲ್ಲಿಕೆ ವೇಳೆ ಪರಮೇಶ್ವರ್ ಅವರು ಜಿಲ್ಲೆಯ ಮತದಾರರಿಗೆ ಒಂದ್ ರೀತಿಯ ಸವಾಲ್ ಹಾಕಿದ್ದಾರೆ. ಏನಾದ್ರು ಹೊರಗಿನ ಅಭ್ಯರ್ಥಿನ ಗೆಲ್ಸಿದ್ರೆ ಇಲ್ಲಿ ಅವ್ರನ್ನ ನರ್ಸತ್ತೂರು ಅಂತ ಹೇಳ್ತಾರೆ, ಆ ತರ ಅನ್ಸ್ಕೋಬಾರ್ದು ಅನ್ನೋದು.
ನೋಡಪ್ಪ, ನಾವು ಹೇಳಕ್ಕೋದ್ರೆ ಎಲ್ಲೆಲ್ಲ ಹೋಯ್ತದೆ. ಇದೇ ಪರಮೇಶ್ವರಣ್ಣ ಅಧ್ಯಕ್ಷ ಇದ್ದಾಗ ಯಾರ್ಯಾರು ಕರ್ಕೊಂಡು ಎಲ್ಲೆಲ್ಲಿ ನಿಲ್ಲಿಸಿದ್ರು? ಬಳ್ಳಾರಿ ಏನು, ಗುಲ್ಬರ್ಗ ಏನು, ವಯನಾಡು ಏನು, ಸಿದ್ದರಾಮಯ್ಯ ಸಾಹೇಬರು ಬಾದಾಮಿ ಏನು, ಪರಮೇಶ್ವರಣ್ಣು ಒಂದು ಸಾರಿ ಪುಲಕೇಶಿ ನಗರಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡಿದ್ದು ನಿಜಾನೇ. ಎಲ್ಲ ಇರ್ತದೆ. ಪರಮೇಶ್ವರಣ್ಣ ಒಬ್ಬ ನಮಗೆಲ್ಲ ತುಂಬ ಬೇಕಾದವರು, ನನಗಿನ್ನ ಬುದ್ಧಿವಂತರು, ಪ್ರಜ್ಞಾವಂತರು, ಎಜುಕೇಷನಿಸ್ಟು. ಅವ್ರು ಮಾತಾಡ್ತಾರೆ ಅಂದರೆ ನಾವು ಅದಕ್ಕೆ ಕಾಲ ಬಂದಾಗ ಮಾತಾಡ್ತೀನಿ ವಿನ ನನಗೇನು ಅವಶ್ಯಕತೆ ಇಲ್ಲ. ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಏನು ಹೇಳ್ತಾರೋ ಅದು ಅವ್ರಿಗೆ ಸೇರಿದ್ದು. ನಾನು ಇನ್ನೊಬ್ರಿಗೋಸ್ಕರ ನಾನು ಬಂದಿಲ್ಲ, ನನ್ನ ಪಕ್ಷ ನಾನು ಕಳಿಸಿದೆ, ನಾನು ಜನರ ಹತ್ರ ಹೋಯ್ತಾ ಇದ್ದೀನಿ. ಜನರ ತೀರ್ಮಾನ ಏನಾಗಿದೆ ನೋಡೋಣ. ಯಾರು ನರ್ಸತ್ರು ಮತ್ತೊಬ್ಬರು ಅಂತ ಅವ್ರು ಏನು ಹೇಳ್ತಾರೆ, ಅದ್ಯಾಕೆ ಡಾಕ್ಟ್ರ್ ಮಾತು ಬಾಯಿನಲ್ಲಿ ಆ ಥರ ಭಾಷೆ ಬರೋದಿಲ್ಲ, ಯಾಕೆ ಬತ್ತೋ ಗೊತ್ತಿಲ್ಲ, ನೀವೇ ಕೇಳ್ಬಿಟ್ಟು ನನಗೆ ಹೇಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.